ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಬಾಲಗಾಂವ್ ಹಾಗೂ ಕಾತ್ರಾಳ್ ಆಕಳವಾಡಿ ಈ ಮಧ್ಯದಲ್ಲಿರುವ ಆಶ್ರಮಕ್ಕೆ ತಾವೆಲ್ಲರೂ ಬೆಳಗಿನ ಜಾವ ಈ ಸತ್ಸಂಗ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ. ತಮ್ಮೆಲ್ಲರಿಗೂ ನಮಸ್ಕರಿಸಿ ಆಶ್ರಮದ ದಿವ್ಯ ಚೇತನಕ್ಕೆ ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳ ಪಾದಾರವಿಂದಲ್ಲಿ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ ಅವರ ಕರಜಾತ ಸಂಜಾತರಾದ ತಮ್ಮೆಲ್ಲರಿಗೂ ಚಿರಪರಿಚಿತರಾಗಿರುವ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಅಮೃತಾನಂದ ಮಹಾಸ್ವಾಮಿಗಳ ಪಾದಾರವಿಂದಲ್ಲಿ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದ ಹರಗುರು ಚರಮೂರ್ತಿಗಳ ಪಾದಾರವಿಂದಲ್ಲಿ ನಮಸ್ಕರಿಸಿ ಅಮೃತಾನಂದ ಅಪ್ಪಾಜಿಯವರ ಕಾರ್ಯಕ್ರಮ ಅಂದ್ರೆ ಅದು ಒಂದು ಆನಂದದ ಸಂತೋಷದ ಕ್ಷಣ. ಇಲ್ಲಿ ತಮ್ಮೆಲ್ಲರಿಗೂ ಏನು ಹೆಚ್ಚಿಗೆ ಹೇಳೋದು ಅವಶ್ಯಕತೆ ಇಲ್ಲ. ಪರಮ ಪೂಜ್ಯರ ತಾವು ಎಲ್ಲ ಒಡನಾಟಿಗಳಾಗಿದ್ದೀರಿ. ಈ ಸತ್ಸಂಗ ಕಾರ್ಯಕ್ರಮ ನಾವು ಯಾಕೆ ಮಾಡಬೇಕು, ಇದರಿಂದ ಏನು ಫಲ ಅದ? ಯಾಕಂದ್ರೆ ಇದು ಮನುಷ್ಯ ಫಲನೇ ಹುಡುಕಾಡ್ತದೆ ರೀ. ನಾವು ಒಂದು ಏನ್ರಿ ಹಣ್ಣಿನ ಗಿಡ ಹಚ್ಚಬೇಕಾದ್ರೆ ಅದ್ರ ಫಲ ಸಿಗ್ತದೆ ಅಂತೇಳಿ ಹಚ್ತಿರ್ತೇವೆ. ಹಂಗೆ ಈ ಮನುಷ್ಯ ಜನ್ಮ ಸಾರ್ಥಕ ಆಗಬೇಕಾದ್ರೆ ಈ ಸತ್ಸಂಗ ಕಾರ್ಯಕ್ರಮ ಬಹಳ ಮುಖ್ಯ. ಏನು ಮನುಷ್ಯ ಜನ್ಮ ಸಾರ್ಥಕ ಆಗ್ಬೇಕಂದ್ರೆ ಏನು, ಮನುಷ್ಯರಾಗಿ ಹುಟ್ಟೇವಲ್ರಿ ಮತ್ತು ಆಯ್ತಲ್ಲ, ಮತ್ತೇನು ಸಾರ್ಥಕ ಮಾಡ್ಕೋಬೇಕು? ಮನುಷ್ಯ ಜನ್ಮಕ್ಕೆ ಶ್ರೇಷ್ಠ ಯಾಕಂದರು ಸಂತ ಮಹಾಂತರು, ನಮ್ಮ ಪೂರ್ವಜರು, ಋಷಿಮುನಿಗಳು ಮನುಷ್ಯ ಜನ್ಮಕ್ಕೆ ಯಾಕೆ ಶ್ರೇಷ್ಠ ಅಂದ್ರೆ, ಈ ಮನುಷ್ಯ ಜನ್ಮದಾಗ ನಾ ಯಾರು ಅದೀನಿ ತಿಳ್ಕೊಳ್ಳೋ ಸಾಮರ್ಥ್ಯ ಈ ಮನುಷ್ಯ ಜನ್ಮಕ್ಕೆ ಮಾತ್ರ ಅದ, ಉಳಿದ ಯಾವ ಜನ್ಮಗಳದಾಗೂ ಇಲ್ಲ. ಅದಕ್ಕಾಗಿ ಪುಣ್ಯಾತ್ಮರೇ, ಇಂಥ ಒಂದು ಈ ಬಯಲಿನಲ್ಲಿ ಇಷ್ಟೊಂದು ಜನ ಸೇರಿ ಸುತ್ತಮುತ್ತಲಿನ ಬಹುತೇಕ ಇಲ್ಲಿ ಒಂದು ಐವತ್ತು ಕಿಲೋಮೀಟ್ರ್ ಹಿಡ್ಕೊಂಡು ಜನ ಬಂದಿರಿ.
ಮತ್ತು ಇಲ್ಲಿ ಕೇಳಬೇಕತ್ತೆ ಅನಿಕೇರಿಂದ ನಾವು ನೀವು ಬಂದೇವಲ್ಲ, ನಾವು ಒಂದು ತೊಂಬತ್ತು ಕಿಲೋಮೀಟ್ರ್ ಮ್ಯಾಗ ನಾವು ಬಂದೆವು, ಇಲ್ಲೆಲ್ಲ ಸೇರಿರಲ್ಲ, ಇದೆಲ್ಲ ಸೇರಿರೋದು ಉದ್ದೇಶ ಏನು? ನಾ ಯಾರದೀನನ್ನೋ ತಿಳ್ಕೊಳ್ಳೋ ಸಂಬಂಧ. ಪರಮ ಪೂಜ್ಯರು ನಮ್ಮ ನಿಮ್ಮನ್ನೆಲ್ಲ ಉದ್ದೇಶಿಸಿ ನಾವು ಯಾರದೇವು, ಈ ಜನ್ಮಕ್ಕೆ ಬಂದಿದ್ದ ಸಾರ್ಥಕತೆ ಹೆಂಗಾಗ್ತದ, ಈಗಾಗಲೇ ಇಲ್ಲಿಯವರೆಗೆ ನಡೆದು ಬಂದದ, ಇನ್ನೂ ಇದು ಮುಂದುವರಿತದ. ಅವರ ಸೇವಾ ಮಾಡಿ ನಾವು ನೀವು ಅವರಿಂದ ಕೃಪಾಪೋಷಿತರಾಗಿ ಅವರ ಅಂತಃಕರಣಕ್ಕೆ ನಾವು ನೀವು ಎಲ್ಲ ಅವರ ದಿವ್ಯ ಆ ದೃಷ್ಟಿ ನಮ್ಮ ಮ್ಯಾಗ ಬೀಳಂಗ ನಾವು ಕನಿಷ್ಠ ಸೇವಾದಾರಿಗಳಾಗಿ ಕೆಲಸ ಮಾಡಿ ಅವ್ರ ಮಾತುಗಳನ್ನು ಕೇಳಿ ಪುನೀತರಾಗುವಂತ ಹೇಳ್ತಾ ನಾನು ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಓಂ ತತ್ಸತ್.
ಓಂ ಶ್ರೀ ಗುರುಭ್ಯೋ ನಮಃ. ಪ್ರಥಮದಲ್ಲಿ ನನ್ನ ಆರಾಧ್ಯ ದೇವತೆ ಶ್ರೀ ಗುತ್ತಲಿಂಗೇಶ್ವರನ ಸ್ಮರಿಸುತ್ತಾ, ಜ್ಞಾನಯೋಗಾಶ್ರಮದ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಅಪ್ಪಂಗಳ ದಿವ್ಯ ಚರಣಕ್ಕೆ ಶರಣೆಂದು, ನಡೆದಾಡುವ ದೇವರು, ಶತಮಾನದ ಸಂತರು, ಜ್ಞಾನ ಭಾಸ್ಕರರು, ಪರಂಪು ಸಿದ್ದೇಶ್ವರಪ್ಪರ ದಿವ್ಯ ಚೇತನಕ್ಕೆ ಭಕ್ತಿಯನ್ನು ನಮನ ಸಮರ್ಪಿಸುತ್ತಾ, ಈ ಆಶ್ರಮದ ಹಾಗೂ ಪರಂಪು ಸಿದ್ದೇಶ್ವರಪ್ಪಾಜಿಯವರ ಕರಕಮಲ ಸಂಜಾತರು, ಅವರಿಗೆ ಕೃಪೆಗೆ ಪಾತ್ರರಾದ ಪರಮ ಪೂಜ್ಯ ಅಮೃತಾನಂದ ಅಪ್ಪಾಜಿಯವರ ದಿವ್ಯ ಚರಣಕ್ಕೆ ಭಕ್ತಿಯ ಶಿರಸಾಷ್ಟಾಂಗಗಳ ನಮಸ್ಕಾರ ಸಮರ್ಪಿಸುತ್ತಾ, ಈ ಒಂದು ಶ್ರಾವಣ ಮಾಸದ ನಿಮಿತ್ತವಾಗಿ ಈ ಒಂದು ಸತ್ಸಂಗದ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಎಲ್ಲ ತಾಯಂದಿರಲ್ಲಿಯೂ ಹಾಗೂ ಎಲ್ಲ ಶರಣ ಬಂಧುಗಳಲ್ಲಿಯೂ ಹಾಗೂ ಗಣ್ಯರಲ್ಲೂ ಕೂಡ ಭಕ್ತಿಯ ಅನಂತಕೋಟಿಯ ಶರಣ ಶರಣಾರ್ಥಿಗಳು. ಈ ಒಂದು ಗುರುದೇವ ಆಶ್ರಮ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರ ಒಂದು ಸತ್ಯ ಸಂಕಲ್ಪದ ಆಶ್ರಮ ಇದು. ಬರೇ ಸಂಕಲ್ಪ ಅಲ್ಲ, ಸತ್ಯ ಸಂಕಲ್ಪದ ಆಶ್ರಮ. ಹಿಂದೆ ಇಲ್ಲಿ ಬಿಜಾಪುರದಲ್ಲಿಯೂ ಕೂಡ ಅವರ ಜ್ಞಾನಯೋಗ ಆಶ್ರಮದ ಒಂದು ಪರಮ ಪೂಜ್ಯ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಅಪ್ಪಾಜಿಯವರು ಹಾಗೂ ಸಿದ್ದೇಶ್ವರ ಅಪ್ಪಾಜಿಯವರು ಬಿಜಾಪುರಕ್ಕೇನೋ ಆಶ್ರಮ ಮಾಡಿದ್ರು. ಅದು ಬಿಜಾಪುರ ಬಿಟ್ಟು ಆವಾಗ ಐದು ಕಿಲೋಮೀಟ್ರ್ ದೂರ ಇತ್ತದು. ಅದು ಆಶ್ರಮ ಹೇಗಿರಬೇಕಪ್ಪ ಅಂತಂದ್ರೆ ಒಂದು ವಾತಾವರಣ ಭಾಳ ಒಂದು ಸೌಜನ್ಯ ಹಾಗೂ ಒಂದು ಬಯಲಿನಲ್ಲಿ ಯಾವುದು ಗಲಾಟೆ ಇಲ್ಲಾರಂಥ ಆಶ್ರಮ ಆಗಬೇಕಾಗಿತ್ತು. ಅದು ಬಿಜಾಪುರ ಸುತ್ತ ಆವರಿಸ್ತು. ಆವಾಗ ಸಿದ್ದೇಶ್ವರ ಅಪ್ಪಾಜಿಯವರು ಯಾವ ಆಶ್ರಮಕ್ಕೂ ಕೂಡ ಏನು ಜನರ ಬಂದು ಸಂಪರ್ಕ ಅಂದ್ರೂ ಯಾವ ರೀತಿ ಆಶ್ರಮ ಇರಬೇಕು, ಎಲ್ಲಿ ಆಗಬೇಕು ಅನ್ನೋದು ಅವ್ರ ಸಂಕಲ್ಪ ಮೊದಲೇ ಅವರು ನಿಶ್ಚಯ ಮಾಡಿದರು. ಯಾಕಂದ್ರೆ ಒಮ್ಮೆ ಮಲ್ಲಿಕಾರ್ಜುನ ಅಪ್ಪಾಜಿಯವರು ಕೂಡ ಒಂದು ಧ್ವನಿ ಸುರುಳಿಯಲ್ಲಿ ನಾವು ಕೇಳಿದೆವು. ನಮ್ಮ ಅವರು ಸಿದ್ಧ ಹತ್ತಿದ್ರು ಅಪ್ಪರಿಗೆ, ನಮ್ಮ ಸಿದ್ಧಗೆ ಮೂರು ಜನ್ಮದ ಮುಂದಿಂದು ಗುರ್ತ ಹಿಂದಿಂದು ಗುರ್ತ ಹೇಳೋದಲ್ಲ ಏನು ಮಾಡೋದು ಅಂತಿದ್ರು. ಆ ಪ್ರಕಾರವಾಗಿ ಅವರು ಈ ಒಂದು ಗಡಿನಾಡು ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಗಡಿಯಲ್ಲಿ ಇಂಥ ಒಂದು ನಾಲ್ಕು ಊರುಗಳು ಕೂಡ ನಾಲ್ಕು ಕಿಲೋಮೀಟರ್ ದೂರ ಅದಾವ. ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ಇಲ್ಲಿ ಈ ಆಶ್ರಮ ಹೇಗಪ್ಪ ಅಂತ ಉತ್ತಮೋತ್ತಮವಾಗಿ ಬೆಳಿಬೇಕನ್ನೋ ಸ್ವಲ್ಪ ಸಂಕಲ್ಪವಾಗಿ ಈ ಒಂದು ಆಶ್ರಮವನ್ನು ಮಾಡಿದ್ದಾರೆ. ಇದು ಸಾಮಾನ್ಯ ಆಶ್ರಮ ಆಗುವುದಿಲ್ಲ, ಜಗತ್ತಿನ ಪ್ರಖ್ಯಾತವಾದ ಆಶ್ರಮ ಆಗಿ ಬೆಳಗಬೇಕಾಗ್ಯದ. ಯಾಕಂದ್ರೆ ಕೊನೆಯ ಕ್ಷಣದಲ್ಲಿ ಕೂಡ ಶ್ರೀಗಳು ಇಲ್ಲೇ ಇರಬೇಕಂತ ಸಂಕಲ್ಪ ಇತ್ತು. ಸಂಕಲ್ಪ ಆಯಿತು ಅಂದ್ರೆ ಅವರು ಸಿದ್ದೇಶ್ವರಪ್ಪರು ಇಲ್ಲೇ ಅದರತ್ತೆ ಅದರ ಅರ್ಥ. ಮತ್ತು ಈ ಆಶ್ರಮಕ್ಕೆ ಯಾರಿಗೂ ಇಂಥ ಒಂದು ಅನರ್ಘ್ಯ ರತ್ನವನ್ನು ನಮಗೆ ಕೊಟ್ಟು ಹೋಗಿದ್ದಾರೆ ಅವರು. ಸಾಮಾನ್ಯ ರತ್ನ ಅಲ್ಲ, ಅನರ್ಘ್ಯ ರತ್ನ, ರತ್ನದೊಳಗೆ ಅಪ್ರತಿಮವಾದಂಥ ರತ್ನ ಯಾರು? ನಮ್ಮ ಅಮೃತಾನಂದ ಅಪ್ಪಾಜಿ ಅವ್ರನ್ನ. ಕೇವಲ ಇಪ್ಪತ್ತು ವರ್ಷದಲ್ಲೇ ಕೂಡ ಅವರ ಮುಂದಿನ ಒಂದು ಏನು ಭವಿಷ್ಯನ ಕಂಡುಕೊಂಡು ಈ ಆಶ್ರಮಕ್ಕೆ ಯೋಗ್ಯ ಯಾರು ನನ್ನ ಶಿಷ್ಯರಲ್ಲಂದ್ರೆ ಅವನು ಇವನೇ ಯೋಗ್ಯ, ಇವರೇ ಯೋಗ್ಯ ಆದಂಥ ಒಂದು ನಮಗೆ ಅನರ್ಘ್ಯ ರತ್ನ ಕೊಟ್ಟಿದ್ದಲ್ಲ, ಆ ರತ್ನವನ್ನು ಬೆಳಗಿಸಬೇಕಾಗಿದ್ದು ಯಾರು? ನಮ್ಮೆಲ್ಲರ ಭಕ್ತರ ಒಂದು ಅದು ಕೆಲಸದ, ಅದು ಕಾಯಕದ. ಅದಕ್ಕೆ ಅದು ಈ ಆಶ್ರಮ ಎಲ್ಲ ಮಾಡಿದ್ರು. ಈ ಆಶ್ರಮದ ಮೆರುಗು ಇನ್ನೂ ನಾವು ಹೆಚ್ಚಿಸಬೇಕಲ್ಲ. ನಾವು ಭಕ್ತರ ಆಶ್ರಮದ ಮೆರುಗನ್ನು ಉತ್ತೇಜನ ಮಾಡುವ ಕಾಯಕ ಯಾರ್ದು? ನಮ್ಮ ಕರ್ತವ್ಯ ಅದದು. ಇಲ್ಲಿ ಏನು ಮಾಡಬೇಕಾಗ್ಯದ? ಮತ್ತೇನು ಕೆಲಸ ಭಾಳ ಇಲ್ಲ. ಈ ಒಂದು ಮಠದ ಆವರಣ ಆಗ್ಯದ, ಇದಕ್ಕೊಂದು ಮೆರಗು ಬರಬೇಕಪ್ಪ ಅಂತ ಇದಕ್ಕೆ ದ್ವಾರ ಬಾಗಿಲು ಮಾಡಬೇಕತ್ತು. ನಮ್ಮೆಲ್ಲ ಹತ್ತು ಜನರ ಒಂದು ಹತ್ತು ಊರನ್ನು ಬರೆದು ಹತ್ತು ಹಿರಿಯರ ಒಂದು ಸಂಕಲ್ಪ. ಈ ಒಂದು ನಮ್ಮಲ್ಲಿ ಕಡ್ಲೇವಾಡ ಗ್ರಾಮದಲ್ಲಿ ಪ್ರವಚನ ನಡೆದಾಕರ ನಾವು ನಾಲ್ಕಾರು ಮಂದಿ ಕೂಡ ಮಾತಾಡಿ ಸಾಹೇಬ್ ಕೂಡ ಅಪ್ಪವರಿಗೆ ಇದೊಂದು ದ್ವಾರ ಬಾಗಿಲು ಮಾಡೋಣ ಅಂತ ಅಲ್ಲಿ ಅಲ್ಲೇ ಆದರು. ಅದಕ್ಕೆ ಯಾಕಿದಪ್ಪ ಅಂತಂದ್ರೆ ಪ್ರತಿಯೊಂದು ಸಣ್ಣ ಊರಲ್ಲಿ ಈ ಆಶ್ರಮ ಇದು ವಿಶಾಲವಾದದ್ದು. ಇದು ಒಂದು ಊರಿನ ಆಶ್ರಮ ಅಲ್ಲ, ಅಸಂಖ್ಯಾತ ಊರಿನ ಪ್ರಖ್ಯ ಭಕ್ತರ ಆಶ್ರಮ ಅದ. ಅಂಥ ಒಂದು ಸಣ್ಣ ಹಳ್ಳಿಯಲ್ಲೂ ಕೂಡ ಒಂದು ದೇವಸ್ಥಾನದಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಾಡಿ ಏನೋ ಒಂದು ಇದು ಮಾಡ್ಯಾರ. ಇದಕ್ಕೆ ಆಶ್ರಮಕ್ಕೊಂದು ಮೆರಗು ಬರಬೇಕಪ್ಪ ಅಂತ ದ್ವಾರ ಬಾಗಿಲು ಮಾಡೋಣ ಅಂತ ತಿಳ್ಕೊಂಡು ಶ್ರೀಗಳಿಗೆ ನಾವು ಅಂದಾಕ ಯಾಕೆ ಮಾಡ್ತೀರಿ ಬೆಟ್ಟು ಬಿಡ್ರಿ ಅಂದ್ರೆ ಅವರು, ಇಲ್ರಿ ಅಪ್ಪಾಜಿ ನಾವು ಮಾಡಲೇಬೇಕಂತ ಒತ್ತಾಯ ಮಾಡಿ ಅವ್ರ ಕೈಲಿ ನಾವು ಪರ್ಮಿಷನ್ ತೊಗೊಂಡಿದ್ದೆವು. ಪರ್ಮಿಷನ್ ತೊಗೊಂಡಿದ್ದು ಅಷ್ಟೇ ಅಲ್ಲ, ಅದಕ್ಕೆ ಈಗಾಗಲೇ ನೋಡ್ರಿ, ಹೋದ ಸಲ ಗುರು ಮಹೋತ್ಸವ ಮಾಡಿದಾಗ ಯಾರು ಲೋಣಿ ಭಕ್ತರು ಹುಬ್ಬಳ್ಳಿಯಿಂದ ಪಾದುಕೆ ಸ್ವತಃ ಮಾಡಿಕೊಂಡು ಅಲ್ಲಿ ನಡೆದು ಬಂದು ಆ ಉತ್ಸವ ಮಾಡಿ ತಮ್ಮೆಲ್ಲರಿಗೂ ಗೊತ್ತು. ಅದೇ ಭಕ್ತರು ಕೂಡ ಆ ಪಾದಗಟ್ಟಿ ಒಂದು ಶಿಲಾ ಮಂಟಪ ನಾನು ಒಬ್ಬರೇ ಮಾಡ್ತೀನಿ ಅಂದಾಕರ ಅಪ್ಪವರು ಬೇಡ, ಯಾಕೆ ನಿನಗೆ ಭಾರ ಆಗೋದು ಬೇಡ, ಭಕ್ತ ಸಂಖ್ಯೆ ಅನೇಕ ಅದ. ಮತ್ತು ಇದು ಒಂದೇ ಅಪ್ಪವ್ರ ಸಂಕಲ್ಪ ಅಲ್ಲ, ಸಿದ್ದೇಶ್ವರ ಅಪ್ಪಾಜಿಯವ್ರ ಸಂಕಲ್ಪತ್ತಿಗೆ ಏನು ಹೇಳಿದ್ರಲ್ಲ ಅದಕ್ಕೆ ನಮ್ಮದು ಏನು ಕಾರ್ಯಪ್ಪ ಅಂತಂದ್ರೆ ಈ ಒಂದು ಈಗಾಗಲೇ ಬರೀ ಕಾರ್ಯ ಇವತ್ತು ಮಾಡೋದಲ್ಲ, ಮಾಡ್ಲಿಕ್ಕೆ ತಯಾರಿಯಲ್ಲ, ಈಗ ಪೂರ್ವ ನಿಯೋಜನೆ ಮುಗಿದೇ ಬಿಟ್ಟದ. ಮೊನ್ನೆ ಒಂದು ವಾರದಿಂದ ಗುರು ಹಿರಿಯರೆಲ್ಲ ಕೂಡ್ಕೊಂಡು ಆ ಕಲ್ಯಾಣ ಈ ಒಂದು ದ್ವಾರ ಬಾಗಿಲು ಕಟ್ಟುವ ಪೂರ್ತಿ ಕೆಲಸ ಕೂಡ ಇವತ್ತ ಲೋಣಿಯವರು ಏಳಿಗೆಯವರು ಕರ್ಕೊಂಬಂದು ಆ ದ್ವಾರ ಬಾಗಿಲ ತಕ್ಷಣ ಪ್ರಕಾರವಾಗಿ ಈಗಾಗಲೇ ಆ ಒಬ್ಬರ ಹನುಮಂತ ವಡ್ರವನಿಗೆ ಈ ಕಾರ್ಯಕ್ರಮವನ್ನು ಈ ದ್ವಾರ ಬಾಗಿಲು ಮಾಡೋದು ಕಟ್ಟಡದ ಪೂರ್ತಿ ಕಟ್ಟಡ ಶಿಲಾನ್ಯಾಸ ಮಾಡ್ಲಿಕ್ಕೆ ಅವರಿಗೆ ಕೊಟ್ಟು ಬಿಟ್ಟಿದ್ದಾಗ್ಯದ. ಅಂದಾಜು ಹದಿನೈದು ಲಕ್ಷ ರೂಪಾಯಿ ಕೆಲಸ ಇದು ಅದು ಅವು ಮನೆಯಿಂದ ಕೊಟ್ಟಿದ್ದು. ಆನಂತರ ಪಾದಗಟ್ಟಿ ಅದಕ್ಕೊಂದು ಶಿಲಾ ಮಂಟಪಕ್ಕೊಂದು ಐದು ಲಕ್ಷ ರೂಪಾಯಿ ಖರ್ಚು. ಆಮೇಲೆ ಮುಂದೆ ಮೇಲೆ ದ್ವಾರ ಬಾಗಿಕೊಂದು ಏನು ಆರ್ ಸಿ ಸಿ ಪ್ರಕಾರ ಅಲ್ಲಿ ಅಂದಾಜು ಐವತ್ತು ಲಕ್ಷ ರೂಪಾಯಿ ಭಾಳ ಇದಲ್ಲ. ಒಬ್ಬ ಮನೆ ಕಟ್ತಾನೆ ಕೋಟಿ ರೂಪಾಯಿ ಖರ್ಚು ಮಾಡಿ ನಾವು ಐವತ್ತು ಲಕ್ಷ ರೂಪಾಯಿ ಇದು ಮತ್ತು ಹೆಚ್ಚಿನೂ ಇಲ್ಲ. ಅಪ್ಪವ್ರದೇನು ಸಾಮಾನ್ಯವಾಗಿರಬೇಕು ಮತ್ತು ಶೋಭೆ ತರುವಂಥದ್ದಾಗಬೇಕು ಅಂಥ ಒಂದು ದಿವ್ಯ ಸಂಕಲ್ಪ ನಾವೆಲ್ಲರೂ ಕೂಡಿ ಮಾಡಿ ಹೇಳಿದ್ರಲ್ಲ. ಆ ಮಠ ಯಾರ್ದು? ಅಪ್ಪ ಅವ್ರ ನೇತೃತ್ವ ವಹಿಸಿದ್ರು ಕೂಡ ಈ ಸಾಮಾನ್ಯವಾಗಿ ನಮ್ಮೆಲ್ಲರೂ ಇಲ್ಲಿ ನಂಬದದು. ಈ ಈ ಒಂದು ಗುರು ಆಶ್ರಮ ನಮ್ಮ ಬೆಳೆಸುವ ಕ ಹಕ್ಕು ಕರ್ತವ್ಯ ಯಾರ್ದಂದ್ರೆ ನಮ್ಮೆಲ್ಲ ಭಕ್ತರದದ. ನಾವೆಲ್ಲ ಅಣಿಯಾಗಿ ನಿಂತರೆ ಇಂಥ ಒಂದು ಎಷ್ಟೋ ಕೋಟಿಗಟ್ಟಲೆ ರೊಕ್ಕ ಕೂಡಿಸಿ ಮಾಡ್ಲಿಕ್ಕೆ ನಮ್ಮ ಯಾವರಿಗೆ ಅದು ಭಾರ ಅಲ್ಲವೇ ಅಲ್ಲ. ಅದಕ್ಕೆ ಯಾಕೆ ಒಬ್ಬನೇ ಮಾಡ್ಲಿಕ್ಕೆ ಸಾಕಷ್ಟು ಮಂದಿ ಭಕ್ತರದಾರ. ಈಗ ಒಬ್ಬರಿಗೆ ಸ್ವಲ್ಪ ಸೂಚನೆ ಮಾಡಿದ್ರೆ ಎಷ್ಟೋ ಕೋಟಿ ಕೊಟ್ಟು ಮಾಡುವಂಥ ಭಕ್ತರದಾರ. ಅಪ್ಪ ಅವ್ರದ್ದೇನು ಪ್ರತಿಯೊಬ್ಬರದು ಹನಿ ಹನಿ ಕೂಡಿದ್ರೆ ಹಳ್ಳ, ತೆನಿ ತೆನಿ ಕೂಡಿದ್ರೆ ರಾಶಿ ಅನ್ನುವನಾಗ ಪ್ರತಿಯೊಬ್ಬರದ್ದು ಭಕ್ತರದ್ದು ಕೂಡಬೇಕು ಅನ್ನೋದೇ ಮಹದಿಚ್ಛೆ ಸಿದ್ದೇಶ್ವರ ಅಪ್ಪವ್ರದ್ದು ಇತ್ತು. ಎಷ್ಟೋ ನೋಡಿ ಸರ್ಕಾರ ಐದು ಕೋಟಿ ಕೊಟ್ಟರು ಮುಟ್ಟಿಲ್ಲ. ಯಾಕ? ನನ್ನ ಭಕ್ತ ಸಹಾಯ ಸಾಕಷ್ಟು ಅದ. ಒಬ್ಬೊಬ್ಬರು ಒಂದೊಂದು ರೂಪಾಯಿ ಕೊಟ್ಟರು ಈ ಕಾರ್ಯ ನಿಂದಿರುವುದಿಲ್ಲ. ಮತ್ತು ಸಂಕಲ್ಪ ಮಾಡಿದ ಕಾರ್ಯ ಅಂತೂ ಯಾವತ್ತೂ ನಿಂದ್ರಕ್ಕೆ ಸಾಧ್ಯನೇ ಇಲ್ಲ. ಯಾರಿಗೆ ಬಲಾತ್ಕಾರನೂ ಇಲ್ಲ. ನಿಮ್ಮ ಸ್ವಯಂ ಪ್ರೇರಣೆಯಿಂದ, ನಿಮ್ಮ ಮತ್ತು ಭಕ್ತಿಯಿಂದ. ಯಾಕಂದ್ರೆ ಈ ಕಾರ್ಯ ಅವರು ಕೈಗೊಂಡಾರಪ್ಪ ಅಂತ ಸಂಕಲ್ಪ ಮಾಡಿ ನಿಂದಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಶ್ರೀಗಳ ಪ್ರೇರಣೆ ಅದ, ಸಿದ್ದೇಶ್ವರಪ್ಪರ ಪ್ರೇರಣೆ ಅಷ್ಟೇ ಅಲ್ಲ, ಶಿವಾನಂದಪ್ಪಾಜಿಯವರ ಪ್ರೇರಣೆ, ನಂತರ ಮಲ್ಲಿಕಾರ್ಜುನಪ್ಪರ ಪ್ರೇರಣೆ, ನಂತರ ಸಿದ್ದೇಶ್ವರಪ್ಪರ ಪ್ರೇರಣೆ ಶ್ರೀಗಳ ಮೇಲದ ಮತ್ತು ಸ್ವಂತ ಶ್ರೀಗಳ ನಾಲ್ಕು ಮೂರು ಮಂದಿ ಶ್ರೀಗಳ ಕೃಪೆ ಸಿದ್ಧ ಅಪ್ಪವರಿಗಿದ್ದಾಕರೆ ಈ ಕಾರ್ಯಕ್ಕೆ ಸಾಧ್ಯನಿಲ್ಲ. ನಿಮ್ಮೆಲ್ಲರ ಭಕ್ತರ ಇಷ್ಟೆಲ್ಲರೂ ಕೂಡಿ ಇವತ್ತು ಬಂದಿಲ್ಲ, ನಿಮ್ಮೆಲ್ಲರ ಪ್ರೇರಣೆಗೆ ಕಾರ್ಯನಿಂದಕ್ಕೆ ಸಾಧ್ಯ ಅದೇನು? ಅದಕ್ಕಾಗಿ ದಯವಿಟ್ಟು ಪ್ರತಿಯೊಬ್ಬರು ಮನಸೋಪೂರ್ವಕವಾಗಿ ಯಾರಿಗೆ ಒತ್ತಾಯ ಇಲ್ಲ ಅಂದ್ರೂ ಕೂಡ ಯಾರ್ದು ಕೂಡದೆ ಇಡಬಾರ್ರಿ. ನಿಮ್ಮದು ಹೆಂಗಂದ್ರೆ ಇವತ್ತು ಪ್ರಸಾದ ಕೊಟ್ಟಿರಿ, ಈ ಪ್ರಸಾದ ಕೆಲವು ದಿನ ಈ ಶಿಲಾನ್ಯಾಸ ಇರುವರೆಗೂ ಕೂಡ ನಿಮಗೆ ಪುಣ್ಯ ತರ್ತದ. ನಿನ್ನೆ ಅಪ್ಪಾಜಿಯವ್ರನ್ನ ಪ್ರವಚನ ಕೇಳಿಲ್ಲ, ಒಂದು ಹೇಳಿದ್ರು ಏನು ಏನು ಈಗ ದುಡ್ಡು ನಮ್ಮದು ಮುಂದೆ ಬರಬೇಕಾದ್ರೆ ಪಾಲಿಸಿ ಅಂತಂದ್ರಲ್ಲ, ದಾನ ಅನ್ನೋದೊಂದು ಹಿಂದೆ ಕೊಟ್ಟದ್ದು ಪಾಲಿಸಿ ಅಂದಂಗೆ ನೀವು ಕೊಟ್ಟಿದ್ದನ್ನು ನಿಮ್ಮ ಜನ್ಮ ಇರುವವರೆಗೆಲ್ಲ ಮುಂದೆ ಸೂರ್ಯಚಂದ್ರ ಇರುವವರೆಗೂ ಕೂಡ ಶಿಲಾನ್ಯಾಸ ಎಲ್ಲಿವರೆಗೂ ಇರ್ತದೋ ನೀವು ಮಾಡಿದಂಥ ಕಾರ್ಯ, ನೀವು ಮಾಡಿದಂಥ ಕೊಟ್ಟ ದಾನ ಅಲ್ಲಿವರೆಗೂ ಅಜರಾಮರವಾಗಿ ಉಳಿತದ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸಿ ಒಂದು ಕಾರ್ಯ ಮಾಡೋಣ ತಿಳ್ಕೊಂಡು ಸ ಸಂಕಲ್ಪ ಮಾಡಿ ಇವತ್ತು ಪ್ರತಿಜ್ಞೆನೂ ಕೂಡ ಮಾಡೋಣ. ಆ ಕಾರ್ಯ ಯಾವತ್ತೂ ಎಷ್ಟು ಭಾಳ ದೂರ ಇಲ್ಲ, ಮುಂದಿನ ಗುರು ಮಹೋತ್ಸವಕ್ಕೆ ಈ ದ್ವಾರಪಾಲ ಕಾರ್ಯ ಮುಗಿಬೇಕಂತೆ ನಾವು ತೀರ್ಮಾನ ಮಾಡಿದೆವು, ಅದು ಹಾಗೇ ಆಗ್ತದೆ. ಅದಕ್ಕಾಗಿ ತಾವೆಲ್ಲರೂ ಕೈ ಜೋಡಿಸ್ಬೇಕಂತ ತಿಳ್ಕೊಂಡು ನಿಮ್ಮಲ್ಲಿ ನಾನು ಬರೇ ನಾ ಬರೇ ಮಾತು ಹೇಳೋದಿಲ್ಲ, ನನ್ನ ಪರ ಇವತ್ತು ಐವತ್ತೊಂದು ಸಾವಿರ ರೂಪಾಯಿ ನಾನು ಕಾಣಿಕೆಯನ್ನು ಶ್ರೀಮಠಕ್ಕೆ ನಾನು ಸಲ್ಲಿಸ್ತೇನೆ ತಿಳ್ಕೊಂಡು ಶ್ರೀ ಸನ್ನಿಧಿ ಹೇಳಿ ತಾವೆಲ್ಲರೂ ಕೂಡ ಅದಕ್ಕೆ ಕಂಕಣಬದ್ಧರಾಗಿ ತಮ್ಮ ಯೋಗ್ಯಾನುಸಾರವಾಗಿ ತಾವು ನಮ್ಮ ಅಷ್ಟೇ ಮಾಡೋದಿಲ್ಲ, ನಮ್ಮ ಚಿಕ್ಕರು ಗ್ರಾಮದಲ್ಲಿ ಕೂಡ ಸಿದ್ದನಗೌಡರು ಬಂದಾರ, ನಮ್ಮ ಅಲ್ಲಿ ಎಂಬತ್ತು ಕಿಲೋಮೀಟರ್ ದೂರ ಇದ್ರು ಕೂಡ ಅಲ್ಲಿ ಕಾಣಿಕೆ ತರ್ತೇವೆ. ಗಡ್ಲೇವಾಡ ಗ್ರಾಮದವರು ಸಾಹೇಬಗೌಡನವರು ಅವತ್ತೇ ಒಂದು ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ದಾರೆ. ಮತ್ತೊಬ್ಬ ನಿಂಗರಾಯ ಸಂಗೋಗಿಯವರು ಐವತ್ತು ಸಾವಿರ ರೂಪಾಯಿ ಘೋಷಣೆ ಮಾಡಿದ್ದಾರೆ. ಅದಕ್ಕಾಗಿ ತಾವು ಕೂಡ ಅದಕ್ಕೆ ಹೆಚ್ಚಿನ ಒಂದು ಒತ್ತು ಕೊಟ್ಟು ಅದು ಮಠದ ನಮ್ಮೆಲ್ಲ ಜವಾಬ್ದಾರಿ ಅದ. ಆ ಕೆಲಸವನ್ನು ಅಣಿಯಾಗಿ ನಾವು ಕಂಕಣವಾಗಿ ಮತ್ತು ಶ್ರೀಗಳ ಮತ್ತು ಸಿದ್ದೇಶ್ವರಪ್ಪಾಜರ ಪ್ರ ಕೃಪೆಗೆ ಮತ್ತು ಅವರ ಕೃಪೆಗೆ ಕಪ ಇದು ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರ ಆಗೋಣ ತಿಳ್ಕೊಂಡು ಇಲ್ಲಿ ಮಾತಾಡೋ ಅವಕಾಶ ಕೊಟ್ಟಂಥ ಶ್ರೀಗಳಿಗೂ ಹಾಗೂ ತಮ್ಮೆಲ್ಲರಿಗೂ ವಂದಿಸಿದ ಮಾತು ಮುಗಿಸು. ಓಂ ತತ್ಸತ್, ಓಂ ತತ್ಸತ್.